ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ನೋಡಿರಿ, ನಾನು ಇವತ್ತು ಒಂದು ಹೊಸ ರೆಸಿಪಿ ಮಾಡಾಕತ್ತೀನಿ ರೀ. ಬೆಳಗ್ಗೆ ದೋಸೆ ಹಿಟ್ಟಿರ್ತದಲ್ಲ, ದೋಸೆ ಥರ ಇಡ್ಲಿ ಥರ ಹಿಟ್ಟಿರ್ತೈತಲ್ಲ, ಅದು ಉಳ್ದ ಹಿಟ್ಟನ್ನ ಇದನ್ನು ಒಂದೊಂದು ಥರ ಮಾಡಿದ್ರೆ ಕ್ರಿಸ್ಪಿಯಾಗಿರ್ತೈತಿ, ಟೇಸ್ಟಿಯಾಗಿರ್ತೈತಿ. ಈ ಥರ ಮಾಡಿದ್ರೆ ನೋಡಿರಿ, ಇದು ಮಾಡೋದು ಈಗ ಇದು ಹಿಟ್ಟಿಲಿದ್ದ ಬೋಂಡ ಮಾಡಕ್ಕೆ ಹೊಂಟೀನಿ ರೀ. ಅದಕ್ಕೆ ಏನೇನು ಹಾಕೋದು ಏನೇನಿಲ್ಲ ಅಂತೇಳಿ ತೋರಿಸ್ತೀನಿ ಬರ್ರಿ. ನೋಡಿರಿ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದೇ ಥರ ಏನು ಕೆಡಿಸ್ಲಾರ್ದಂತಾಗ ಉಳಿದಿದ್ದು ಹೆಂಗೆ ಮಾಡೋದು ಏನು ಅಂತಂದು ಹೇಳಿ ತೋರಿಸ್ಕೊಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಒಂದಿಷ್ಟು ಹಿಟ್ಟು ಉಳ್ದೈತಿ ಇದು ಮುಂಜಾನೆ ದೋಸೆಗೆ. ಮತ್ತು ಅದನ್ನು ದೋಸೆ ಮಾಡಿಕೊಂಡು ತಿನ್ನೋಕೆ ಬೇಜಾರಾಗಿರ್ತೈತಲ್ಲ ರೀ. ಹಾಗಾಗಿ ಒಂದು ಏನೋ ಕ್ರಿಸ್ಪಿಯಾಗಿ ಏನೋ ಟೇಸ್ಟ್ ಬೇರೆ ಟೇಸ್ಟ್ ಮಾಡ್ಕೊಂಡು ತಿನ್ಬೇಕಂದ್ರೆ ಈ ಥರ ಮಾಡಿರಿ. ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ. ನೋಡಿರಿ, ಒಂದಿಷ್ಟು ಎರಡು ಬಟ್ಲದಷ್ಟು ಹಿಟ್ಟು ಉಳ್ದೈತ್ರಿ. ಅದಕ್ಕೀಗ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ನೋಡಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡು, ಅದು ನನ್ನ ಮಗ ಹಾಕಕತ್ತೇನೆ ರೀ, ನಾನು ಹಾಕ್ತೀನಿ ಅಂತಂದೇಳಿ ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊತೀನಿ ರೀ. ಕೈ ತಿಕ್ಕಿ ಹಾಕ್ಬೇಕ್ರಿ ಅದನ್ನು. ಇನ್ನು ಸ್ವಲ್ಪ ಹಿಂಗೆ ಕೈಲೇ ಹಿಂಗೆ ಪ್ರೆಸ್ ಮಾಡಾಕಿರ ಘಮ ಬರ್ತೈತಿ. ಈಗ ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊತೀನಿ ರೀ. ಸಣ್ಣ ಕಟ್ ಮಾಡಿಕೊಂಡ್ರೆ ಉಳ್ಳಾಗಡ್ಡಿ ಒಂದಿಷ್ಟು, ಒಂದು 4 ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ನೋಡಿಲ್ಲ, ತಾನ ಮಾಡ್ತೀನಿ ನನಗತೆ ಮುಂದೆ ಬಂದು ಕುತ್ಕೊಂಡನ್ರಿ. ಇದನ್ನು ಒಂದು ಸ್ವಲ್ಪ ಬೋಂಡ ಅದಕ್ಕೆ ಬರಂಗೆ, ಒಂದು ದೋಸೆ ಹಿಟ್ಟಂದ್ರೆ ಸ್ವಲ್ಪ ತೆಳುವ ಇರ್ತೈತಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೊತೀನಿ ನಾನು. ಒಂದು ಸ್ವಲ್ಪ ಬೋಂಡ ಅದಕ್ಕೆ ಬರ್ಬೇಕಂದ್ರೆ ಒಂದು ಅರ್ಧ ಕಪ್ನಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ರೀ. ಒಂದಿಷ್ಟು ಕೊತ್ತಂಬರಿ ಹಾಕ್ಕೊತೀನಿ ಕಟ್ ಮಾಡಿ ಇಟ್ಟಿದ್ದು, ಸ್ವಲ್ಪ ಕರಿಬೇವು. ದೋಸೆ ಹಿಟ್ಟಿಗೆ ಅಲ್ಲೇ ಆಲ್ರೆಡಿ ಉಪ್ಪು ಹಾಕಿರ್ತೀವಲ್ಲ ರೀ, ಉಪ್ಪು ಏನು ಜಾಸ್ತಿ ಬೇಕಾಗಿಲ್ಲ. ಅದು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಎಲ್ಲ ಪೂರ್ತಿ ಮಿಕ್ಸ್ ಮಾಡಿ ನೆನೆ ಇಡೋದೇನು ಬೇಕಾಗಿಲ್ಲ ರೀ, ಆಲ್ರೆಡಿ ಅಕ್ಕಿ ಹಿಟ್ಟು ನೆಂದಿರ್ತೈತಲ್ಲ, ಆಗ ಒಲೆ ಮೇಲೆ ಎಣ್ಣೆ ಕಾಯಕ್ಕಿಟ್ಟು ಬಿಡಬೇಕು. ನೋಡಿರಿ, ಅಕ್ಕಿ ಹಿಟ್ಟಲ್ಲಿ ಮಾಡಿರ್ತೀರಿ ಬೋಂಡಾನ, ಮತ್ತು ರವದ್ದು ಮಾಡಿರ್ತೀರಿ, ಮತ್ತು ಕಡಲೆ ಹಿಟ್ಟಿದ್ದು ಮಾಡಿರ್ತೀವಲ್ಲ, ಈ ಥರ ಒಂದು ಬೋಂಡ ಉಳ್ದ ಅಕ್ಕಿ ಹಿಟ್ಟಲಿದ್ದ ದೋಸೆ ಹಿಟ್ಟಲಿದ್ದ ಬೋಂಡ ಮಾಡಿದ್ರೆ ಭಾರಿ ಮಸ್ತ್ ಇರ್ತದೆ ನೋಡಿರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈಗ ಬೋಂಡ ಅದಕ್ಕೆ ಬಂತು, ಸ್ವಲ್ಪ ಗಟ್ಟಿ ಆಗ್ಬೇಕಲ್ಲ.
ಈಗ ಒಲೆ ಹಚ್ಚಿ ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ. ನೋಡಿರಿ, ಈ ಬೋಂಡ ಮಾಡೋದಕ್ಕೆ ಬಂದೈತಿ. ಈಗ ಎಣ್ಣೆ ಕಾಯಕಿಟ್ಟಿ ನಾನು. ಎಣ್ಣೆ ಕಾದೈತಿ. ಇದ್ರಾಗ ಒಂದು ಚಮಚದಷ್ಟು ಕಾದ ಎಣ್ಣೆ ಹಾಕ್ಕೊಂಡೀನಿ, ಅಂದ್ರೆ ಕ್ರಿಸ್ಪಿಯಾಗಿ ಬರಲಿ ಅಂತಂದೇಳಿ. ನೋಡ್ರಿ, ಬೋಂಡ ಅದಕ್ಕೆ ಬಂದೈತಲ್ಲ, ಈಗ ಎಣ್ಣೆ ಕಾದೈತಿ ನೋಡಿರಿ. ಅದ್ರಾಗ ಈ ಥರ ಮಾಡಿ ಮಾಡಿ ಬೋಂಡ ಬಿಡ್ತೀನಿ. ನೋಡಿರಿ, ಒಂದು ಸ್ವಲ್ಪ ಕಂದು ಬಣ್ಣ ಬರೋ ಥರ ಬೇಯಿಸ್ಬೇಕು, ಇವನ್ನ ಎಣ್ಣೆ ಕರಿಬೇಕು. ನೋಡ್ರಿ, ಅದೇ ಈ ಥರ ಬಳಸಕೊಂತ ಇದ್ರಾಗ ಸಬ್ಬಸಿಗೆ ಸೊಪ್ಪಿದ್ರೆ ಸಬ್ಬಸಿಗೆನೂ ಹೆಚ್ಚು ಹಾಕ್ಕೋಬೋದು. ನಾನು ಹೊಲ್ದಂದು ತರಲಿಲ್ಲ, ಹಂಗೆ ದಿಢೀರಾಗಿ ಮಾಡಾಕತ್ತಿದೆ. ಹಿಟ್ಟು ಉಳ್ದಿತ್ತು ಮುಂಜಾನೆದು. ನೋಡಿರಿ, ಈ ಥರ ನೋಡಿರಿ, ಕಂದು ಬಣ್ಣ ಬಂದಿರ್ತಾವವು. ನೋಡಿರಿ ಹೆಂಗೆ ಸೌಂಡ್ ಆಗ್ತವೆ. ಈಗ ಒಂದು ಪ್ಲೇಟಿಗೆ ತೆಗಿತೀನಿ. ಅದೇ ಥರ ಉಳ್ದಿದ್ದು ಹಾಕ್ತೀನಿ. ನೋಡಿರಿ, ಮತ್ತೆ ಬಿಡ್ತೀನಿ. ಒಂದು ಸ್ವಲ್ಪ ಉರಿನ ಸ್ವಲ್ಪ ಕಡಿಮೆ ಒಳಗೆ ಇರ್ಬೇಕು, ಸಣ್ಣಗೆ ಇರ್ಬೇಕು ಉರಿ. ಅಂದ್ರೆ ಒಳಗೆ ಅಕ್ಕಿ ಹಿಟ್ಟು ಇರ್ತೈತಲ್ಲ ರೀ, ಕರೆಕ್ಟಾಗಿ ಬಂತೈತಿ. ಸಣ್ಣ ಉರಿ ಒಳಗೆ ಬೇಯಿಸಿದ್ರೆ ಕರೆಕ್ಟಾಗಿ ಒಳಗೆ ಇದೆಲ್ಲ ಕುದ್ದಿರ್ತೈತಿ. ಈ ಥರ ಮೇಲೆಲ್ಲ ಗುಳ್ಳಿ ಗುಳ್ಳಿ ತಾನೇ ಬರ್ಬೇಕು ರೀ ಅವು. ನೋಡಿರಿ, ಬೋಂಡ ಮಾಡೋಕೆ ಯಾವ ಮೊಸರು ಬೇಡ, ಏನು ಬೇಡ. ಬರೀ ಅಕ್ಕಿ ಹಿಟ್ಟು, ದೋಸೆ ಹಿಟ್ಟು ಇರ್ತದಲ್ಲ, ಅದನ್ನು ಹಾಕಿದ್ರೆ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಈ ಥರ ಮಾಡಿದ್ರೆ ಭಾಳ ಕ್ರಿಸ್ಪಿಯಾಗಿ ಬರ್ತೈತಿ, ಭಾರಿ ಟೇಸ್ಟ್ ಇರ್ತೈತೆ ರೀ. ಈಗ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಬಂದೈತೆ ಅಂತಂದು ಹೇಳಿ. ನೋಡಿರಿ, ಈ ಥರ ಚೆಲ್ಲಕ್ಕಿಂತ ಹುಳಿ ಆಗೈತೆ ಅದಾಗೈತೆ ಅಂತಂದೇಳಿ ಚೆಲ್ಲಕ್ಕಿಂತ ಬೆಳಗ್ಗೆ ಮಾಡಿದ್ದು ಉಳ್ದಿತ್ತಂದ್ರೆ ಸಾಯಂಕಾಲ ಚಾದೊಳಗೆ ಈ ಥರ ಮಾಡ್ಕೊಂಡು ತಿಂದ್ರೆ ಅದು ವೇಸ್ಟ್ ಆಗಂಗಿಲ್ಲ ರೀ. ಮತ್ತು ತಿನ್ನೋಕ್ಕೂ ಏನೋ ಒಂದು ಹೊಸದು ಮಾಡ್ಕೊಂಡು ತಿನ್ನೋಕೆ ಅಡ್ಡಿ ಇಲ್ಲ. ನೋಡಿರಿ ಬಂಧುಗಳೇ, ಈ ಥರ ಹಾಗೆ ನೋಡಿರಿ ಅಕ್ಕಿ ದೋಸೆ ಹಿಟ್ಟಿಂದು ನೋಡ್ರಿ ಒಳಗೆ ಎಂಥ ಮಸ್ತಾಗಿ ನೋಡಿರಿ. ನೋಡಿರಿ, ಒಳಗೆ ಎಲ್ಲ ಪೂರ್ತಿ ಬೆಂದಿರ್ತೈತಿ, ಮೇಲೆ ಕ್ರಿಸ್ಪಿಯಾಗಿ ಬಂದಿರ್ತೈತಿ ನೋಡ್ರಿ. ಅದೇ ಹಿಂಗೆ ಭಾರಿ ಟೇಸ್ಟ್ ಇರ್ತೈತೆ ರೀ. ಈ ಥರ ಕೆಡ್ಸೋಕ್ಕಿಂತ ಈ ಥರ ಮಾಡ್ಕೊಂಡು ತಿಂದ್ರೆ ಭಾರಿ ಸೂಪರ್ ಇರ್ತೈತೆ ರೀ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.